Welcome back to Neela Kannada vlogsಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತಿನ ವ್ಲಾಗ್ ಶುರು ಮಾಡತ್ತ ನೋಡ್ರಿ. ಇವತ್ತು ಗುರುವಾರ 15 ತಾರೀಕು ರೀ. ನಾವು ಇವತ್ತು ಸಂಕ್ರಾಂತಿ ಮಾಡೇವು ನೋಡ್ರಿ. ನಿನ್ನೆ ಸ್ವಲ್ಪ ಜನ ಮಾಡ್ಯಾರಿ. ನಾವು ಹುಡುಗರು ಸೂಟಿ ಇರಲಿಲ್ಲ ಅಂತ ಪ್ರತಿ ವರ್ಷ ನೋಡ್ರಿ, ನಾವು ಗೌರ್ಮೆಂಟ್ ಸೂಟಿ ಇದ್ದಿನ ಸಂಕ್ರಾಂತಿ ಹಬ್ಬ ಮಾಡ್ತೀವಿ ನೋಡ್ರಿ. ಹೊರಗೆ ಹೋಗ್ಬೇಕು ಬೇರೆ ಅನ್ಕೊಂಡವ್ರಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಹ್ಯಾಪಿ ಸಂಕ್ರಾಂತಿ ನೋಡ್ರಿ. ಇವತ್ತು ಅಡುಗೆ ಸಂಕ್ರಾಂತಿಗೆ ನೋಡ್ರಿ, ನಾವು ನಿನ್ನೆ ಎಲ್ಲ ಕಾಯಿಪಲ್ಲೆ ಅದು ಸ್ವಚ್ಛ ಮಾಡ್ಕೊಂಡು ಇಟ್ಕೊಂಡವ್ರಿ. ಈಗ ಕಾಯಿಪಲ್ಲೆ ಎಲ್ಲ ರೆಡಿ ಏನ ಅಡುಗೆ ಮಾಡಿ ಆತು ನೋಡ್ರಿ. ನೀನೇ ಸಜ್ಜಿ ರೊಟ್ಟಿ ಅದು ತೊಗೊಂಡು ಬಂದನ್ರಿ ನಾವು ಹೊರಗಿಂದ. ಬರ್ರಿ, ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ನಿಮ್ಮ ಜೋಡಿ ಶೇರ್ ಮಾಡ್ಕೊತೀನಿ ರೀ. ಸಂಕ್ರಾಂತಿ ನೀವು ಯಾವ ದಿನ ಮಾಡಿರಿ ಅಂತಂದ್ರಿ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ, ಇಲ್ಲೇ ಅವ್ರಿಕಾಳು ಸೋಸಿಟ್ಕೊಂಡವ್ರಿ. ಬದ್ನಿಕಾಯಿ ಭರ್ತಾ ಮಾಡ್ಬೇಕಂತಂದ್ರೆ ಬದ್ನಿಕಾಯಿ ತೆಗ್ದನ್ರಿ. ಇಲ್ಲಿ ಇವು ಬದ್ನಿಕಾಯಿ ಅದಾವ್ರಿ. ಚೌಳಿಕಾಯಿ ಸೋಸಿಟ್ಕೊಂಡು ನೋಡ್ರಿ. ಇಲ್ಲಿ ಕೊತ್ತಂಬರಿ ಸೋಸ್ಯವ್ರಿ, ಕಡ್ಲಿ ಸುಲಗಾಯಿ ತಂದವ್ರಿ. ಇಷ್ಟೆಲ್ಲ ಐತ್ರಿ. ಏನೇನು ಮಾಡೋದಾಗ್ತೈತಿ ನೋಡ್ತೇನೆ ನೋಡ್ರಿ. ನಾಷ್ಟಾಕ ಮ್ಯಾಗಿ ಮಾಡ್ಯಾನ ನೋಡ್ರಿ. ಇಲ್ಲೇ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರಿ. ಇಲ್ಲಿ ಬದ್ನಿಕಾಯಿ ಹಿಂಗೆ ಸುಟ್ಟು ಇಟ್ಕೊಂಡು ನೋಡ್ರಿ. ಬದ್ನಿಕಾಯಿ ಭರ್ತಾ ಮಾಡ್ಬೇಕತ್ತಿ ಕಾಳ ಕುದಿಯಾಕಿಟ್ಟನ್ರಿ. ಇಲ್ಲೇ ಚೌಳಿಕಾಯಿ ಹುರ್ಕೊಳತ್ತನ್ ನೋಡ್ರಿ. ಬದ್ನಿಕಾಯಿ ಭರ್ತಾ ಮಾಡೋ ಸಂಬಂಧ ಇದನ್ನೆಲ್ಲ ಕಟ್ಟ ಸುಟ್ಟು ಇಟ್ಕೊಂಡನ್ ನೋಡ್ರಿ. ಇಲ್ಲಿ ಬೆಳ್ಳುಳ್ಳಿ ಮತ್ತು ಜಜ್ಜಿ ಇಟ್ಕೊಂಡನ್ರಿ.
ಸಮೂನ ಗಜ್ರಿ ಚರ್ಯಾಕ ಹಚ್ಚಾನ ನೋಡ್ರಿ.
ಬಾಜಿ ಆತ್ರಿ. ಬದ್ನಿಕಾಯಿ ಭರ್ತಾ ಮಾಡೀನಿ ನೋಡ್ರಿ. ಇನ್ನು ಮೊಸರನ್ನ ಕಲಸ್ಬೇಕ್ರಿ, ಚಪಾತಿ ಮಾಡಬೇಕು. ನಮ್ಮ ಅತ್ತಿ ಬೆಳ್ಳುಳ್ಳಿ ಸೋಸ್ಕೊಡತ್ತಾರ್ರಿ, ಬೆಳ್ಳುಳ್ಳಿ ಖಾರ ಮಾಡೋ ಸಂಬಂಧ ನೋಡ್ರಿ. ನೋಡ್ರಿ, ನಮ್ದು ಸಂಕ್ರಮಣದ ಅಡಿಗೆ ರೆಡಿ ಆಯ್ತು ನೋಡ್ರಿ. ಜುನುಕದ ವಡೆ ಮಾಡ್ಯಾವ್ರಿ. ಇದ ಬದ್ನಿಕಾಯಿ ಬರ್ತಾ ನೋಡ್ರಿ, ಎಳ್ಳು ಬೆಲ್ಲ ರೀ, ಸಜ್ಜಿ ರೊಟ್ಟಿ, ಚಪಾತಿ ರೀ. ಇದು ನೋಡ್ರಿ ಗಜ್ರಿ ಪಲ್ಯ ರೀ. ನಮ್ಮ ಕಡೆ ಏನ್ಕಿವು ಮಾಲಿದ್ದಿ ಪಿಕ್ಸ ನೋಡ್ರಿ. ಮಾಲಿದ್ದಿ ರೀ, ಶೇಂಗಾ ಚಟ್ನಿ ರೀ, ಮೊಸರನ್ನ ರೀ, ಚೌಳಿಕಾಯಿ ರೀ, ಅವ್ರಿಕಾಳು ರೀ, ಇದು ಕೆಂಪು ಬೆಳ್ಳುಳ್ಳಿ ಖಾರ ರೀ, ಇದು ಸ್ವೀಟ್ ಮಾವಿನಕಾಯಿ ಉಪ್ಪಿನಕಾಯಿ ರೀ. ಇಷ್ಟೆಲ್ಲ ರೀ ಸಂಕ್ರಾಂತಿ ಹಬ್ಬದ ಅಡುಗೆ ನೋಡ್ರಿ.
ಶೇಂಗಾ ಚಟ್ನಿ, ಮೊಸರು. Hi guys.
ಐದು ಮನೆ ಪ್ಲೇಟ್ ಕೊಡ್ಬೇಕು ನೋಡ್ರಿ. ಪ್ಲೇಟ್ ಕೊಡೋ ಸಂಬಂಧ ಎಲ್ಲ ರೆಡಿ ಮಾಡೇನ್ರಿ.
ಸಂಕ್ರಾಂತಿ ಸಂಬಂಧ ನೋಡ್ರಿ, ಅಡುಗೆ ಎಲ್ಲ ಡಬ್ಬಿ ಕಟ್ಕೊಂಡ ನಮ್ಮ ಗೋಕಾಕ್ದಾಗ ಇವರು ಯೋಗಿ ಕೊಳಕ್ ಹೊಂಟಿದ್ದು ನೋಡ್ರಿ. ನಾವು ರೀ, ನಮ್ಮ ಮನ್ಯಾನವ್ರು ಎಲ್ಲರೂ ಮತ್ತು ಅಣ್ಣ ವೈನಿಗಳು ಎಲ್ಲರೂ ಯೋಗಿ ಕೊಳಕ್ ಹೊಂಟಿದ್ದು ನೋಡ್ರಿ.
ಸಾನು, ಹಾಯ್ ಮಾಡು. ಬರಾಕ.
ಅಡಿಗೆ ಅಟ್ಟ. ತುಂಡು ಕೆಳಗ ಹಿಂದಿನ ಮಂದಿ ಎಷ್ಟು ಚಂದ ಕಾಣ್ತದೆ. ಮನ್ಯಾ ನೀರಿಗೆ ಇಲ್ಲಿ ನೀರಿಗೆ ವ್ಯತ್ಯಾಸ ಐತೆ ಅವು. Thanks.
Anushree ಸಾರಿ ನೋಡ್ರಿ, ಬಜೆಟ್ ಫ್ರೆಂಡ್ಲಿ ಅದಾವೆ ರೀ. ಪ್ರೀಮಿಯಮ್ ಕ್ವಾಲಿಟಿ ಅದಾವೆ ನೋಡ್ರಿ. ಫಸ್ಟ್ ಕ್ವಾಲಿಟಿ ಸೀರೆ ನೋಡ್ರಿ. 600 ನೋಡ್ರಿ, 600 ರೂಪಾಯಿ ನೋಡ್ರಿ. ಯಾರಿಗಾರ ಬೇಕಂದ್ರೆ ತೊಗೋಬೋದು ರೀ. ಇದ್ರಾಗ ಇಷ್ಟು ಕಲರ್ ಎಲ್ಲ ಅದಾವೆ ನೋಡ್ರಿ. ಸೇಮ್ ಅನುಶ್ರೀ ಮೈಸೂರು ಸಿಲ್ಕ್ ಸ್ಯಾರಿ ಸೇಮ್ ಐತೆ ನೋಡ್ರಿ. ಇದ್ರಾಗ ಇಷ್ಟು ಕಲರ್ ಎಲ್ಲ ಅದಾವೆ ರೀ. ಇದ್ರಾಗ ನಿಮಗೆ ಯಾವ್ದಾರ ಬೇಕಂದ್ರೆ ರೀ ಕಾಲ್ ಮಾಡಿರಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ ಕಾಲ್ ಮಾಡಿರಿ. ಇಲ್ಲಾಂದ್ರೆ ವಾಟ್ಸಪ್ ಹಾಯ್ ಅಂತ ಕಳಿಸ್ರಿ, ನಾ ಡೀಟೇಲ್ಸ್ ಹೇಳ್ತೇನೆ ನೋಡಿರಿ.
ನಮ್ಮ ಮನೆ ಸಂಕ್ರಾಂತಿ ಪೂಜೆ ನೋಡ್ರಿ, ಮುಂಜಾನೆ ತೋರ್ಸೋಕ್ಕಾಗಲಿಲ್ಲ ಅವಸರದಾಗ. ಸಿಂಪಲ್. ನಮ್ಮ ಸಾನು ಹಿಂಗೆ ರೆಡಿ ಆಗ್ಯಾಳ ನೋಡ್ರಿ. ಈಗ ಎಳ್ಳು ಬೆಲ್ಲ ಕೊಡಾಕ ಬಾಜುದಾರ ಮನೆಗೆ ಹೊಂಟಾಳ್ರಿ. ಹೋಗಿ ಬಾ ಶೋನಿ.
ಬಾಯ್ ಬಾಯ್.
ಹ್ಞೂ. <laughs> ಹೋಗ ಕೊಡ್ಸಾನು. ಅವ್ರ ಸಾನು ರೀ, ಅವ್ರ ಆಯಿಗೆ ಎಳ್ಳು ಬೆಲ್ಲ ಕೊಡತ್ತಾಳ್ರಿ. ಹಾಂ.
ಊಟ ಮಾಡತ್ತ ನೋಡ್ರಿ. ನಾನು ನೋಡ್ರಿ, ಇವತ್ತಿನ ದಿನ ಹೆಂಗೆ ಹೆಂಗೆ ಹೋತತ್ತ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ರೀ. ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮಗೆ ರೀ ಸೀರೆ ಯಾವಾರ ಇಷ್ಟ ಆಗಿದ್ದು ಅಂದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ರೀ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ, ಇಲ್ಲಾಂದ್ರೆ ಕಾಲ್ ಮಾಡಿರಿ. ನಾನು ಡೀಟೇಲ್ಸ್ ಹೇಳ್ತೇನೆ ನೋಡಿರಿ. ನನ್ನ ಕಡೆ ಇರೋ ಸ್ಯಾರಿ ಎಲ್ಲ ರೀ ಪ್ರೀಮಿಯಂ ಕ್ವಾಲಿಟಿ ಸ್ಯಾರಿ ಅದಾವೆ ರೀ, ಬೇಕಂದ್ರೆ ತಗೋರಿ. Thank you for watching.
Mama ಮಾಡಕ್ ಹೋಗ.
ಏನ?
ಮಾಡ.